ಎರಡು ಸಾವಿರದ ಇಪ್ಪತ್ತ ಆರರ ನಂತರ ನಿಮ್ಮ ಮತಕ್ಷೇತ್ರ ಬದಲಾಗುತ್ತೆ ಅಥವಾ ನಿಮ್ಮ ಮತಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಲಿದೆ. ಇವತ್ತು ಈ ವಿಡಿಯೋ ಅದರ ಮೇಲೆ ಬೆಳಕು ಚೆಲ್ಲುತ್ತೆ. ಅದ್ರ ಜೊತೆಗೆ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಈ ಮತಕ್ಷೇತ್ರಗಳ ಬದಲಾವಣೆಯನ್ನು ಅಥವಾ ಮತಕ್ಷೇತ್ರಗಳ ಪುನರ್ವಿಂಗಡಣೆಯಿಂದ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗುತ್ತೆ ಅಂತ ಪ್ರತಿಭಟಿಸ್ತಾ ಇದ್ದಾರೆ. ಹೇಗೆ ಅನ್ಯಾಯ ಆಗುತ್ತೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ಬೆಳಕು ಚೆಲ್ತೇನೆ. ಫಸ್ಟ್ ನೋಡಿ, ಪ್ರಸ್ತುತ ಇರುವ ನಿಮ್ಮ ಮತಕ್ಷೇತ್ರ ಅದು ಲೋಕಸಭಾ ಆಗಿರಬಹುದು ಮತ್ತು ವಿಧಾನಸಭಾ ಆಗಿರಬಹುದು, ಎರಡು ಸಾವಿರದ ಇಪ್ಪತ್ತ ಆರರ ನಂತರ ಈ ತರನಾಗಿ ಬದಲಾಗಬಹುದು. ಯಾವ ತರ ನೋಡಿ, ಸಾಮಾನ್ಯ ಇದ್ದರೆ ಅದು ಈಗ ಎಸ್ ಸಿ ಎಸ್ ಟಿ ಅಥವಾ ಮಹಿಳಾ ಮೀಸಲಾತಿಗೆ ಒಳಪಡಬಹುದು. ಈಗ ನಿಮ್ಮ ಒಂದು ವಿಧಾನಸಭಾ, ಉದಾಹರಣೆಗೆ ನಿಮ್ಮ ವಿಧಾನಸಭಾ ಮತಕ್ಷೇತ್ರವನ್ನು ನೆನೆಸ್ಕೋರಿ. ಈಗ ಅಲ್ಲಿ ಜಿ ಎಂ ಕ್ಯಾಂಡಿಡೇಟ್ ಇದ್ದಾರೆ ಅನ್ಕೊಳ್ಳೋಣ, ಜನರಲ್ ಕ್ಯಾಂಡಿಡೇಟ್ ಇದ್ದಾರೆ ಅನ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತ ಆರರ ನಂತರ ಅಲ್ಲಿ ಅದು ಎಸ್ ಸಿ ಮೀಸಲಾತಿಗೆ ಒಳಪಡಬಹುದು ಅಥವಾ ಎಸ್ ಟಿ ಮೀಸಲಾತಿಗೆ ಒಳಪಡಬಹುದು ಅಥವಾ ಮಹಿಳಾ ಮೀಸಲಾತಿಗೆ ಒಳಪಡಬಹುದು. ಇಲ್ಲಿಯವರೆಗೂ ಮಹಿಳಾ ಮೀಸಲಾತಿ ಇಲ್ಲ, M P M L ಎಲೆಕ್ಷನ್ಗಳಲ್ಲಿ ಇಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ ಆರರ ನಂತರ ಬರಲಿದೆ. ಯಾಕಂದ್ರೆ ಇದಕ್ಕೆ ಆಲ್ರೆಡಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ, ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಸಂಸತ್ತಿನಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಸೂದೆಯನ್ನು ಕೂಡ ಮಂಡಿಸಲಾಗಿದೆ. ನೆಕ್ಸ್ಟ್, ನಿಮ್ಮ ಮತಕ್ಷೇತ್ರ ಬದಲಾಗಬಹುದು. ಈಗ ಈಗಿರುವಂಥ ಮತಕ್ಷೇತ್ರ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ನಂತರ ಪಕ್ಕದ ಮತಕ್ಷೇತ್ರಕ್ಕೆ ಹೋಗ್ಬೋದು. ಈಗ ಉದಾಹರಣೆಗೆ ನೀವು ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದೀರಾ, ಈ ಹಳ್ಳಿ ಈಗ ಈ ಮತಕ್ಷೇತ್ರದಲ್ಲಿದೆ, ಮುಂದಿನ ದಿನಗಳಲ್ಲಿ ಮತ್ತೊಂದು ಮತಕ್ಷೇತ್ರಕ್ಕೆ ಹೋಗಬಹುದು. ನೆಕ್ಸ್ಟ್ ನೋಡಿ, ಮತಕ್ಷೇತ್ರಗಳ ಪುನರ್ವಿಂಗಡಣೆ ಅಥವಾ ನಾವು delimitation ಅಂತ ಕರಿತೀವಿ. ಮೂರು ವಿಷಯಗಳನ್ನು ಒಳಗೊಂಡಿದೆ. ಯಾವ ಮೂರು ವಿಷಯಗಳಂದರೆ, ಲೋಕಸಭಾ ಮತ್ತು ವಿಧಾನಸಭೆಗಳ ಸೀಟುಗಳ ಸಂಖ್ಯೆ ಹೆಚ್ಚು ಅಥವಾ ಕಡಿಮೆ ಮಾಡಬಹುದು ಅಂತ ಇದೆ. ಕಮ್ಮಿ ಆಗಲ್ಲ, ಯಾಕಂದ್ರೆ ಜನಸಂಖ್ಯೆ ಕಮ್ಮಿ ಆದ್ರೆ ಕಮ್ಮಿ ಆಗುತ್ತೆ. ನಮ್ಮ ದೇಶದಲ್ಲಿ ಜನಸಂಖ್ಯೆ ವರ್ಷ ವರ್ಷ ಹೆಚ್ಚಾಗ್ತದೆ, ಹೀಗಾಗಿ ಇಲ್ಲಿ ಹೆಚ್ಚು ಅಂತ ಪರಿಗಣಿಸಬೇಕು. ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟಿದೆ ಈಗ ಪ್ರಸ್ತುತ? ಐನೂರ ನಲವತ್ತ್ಮೂರಿದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರರ ನಂತರ ಇದು ಸುಮಾರು ಏಳ್ನೂರಕ್ಕಿಂತ ಹೆಚ್ಚಾಗಲಿದೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ವಿಧಾನಸಭೆ ತಗೊಳ್ಳೋದಾದ್ರೆ, ನಮ್ಮ ಕರ್ನಾಟಕ ವಿಧಾನಸಭಾ ಸದಸ್ಯರ ಸಂಖ್ಯೆ ತಗೊಳ್ಳೋದಾದ್ರೆ ಎರಡ್ನೂರ ಇಪ್ಪತ್ನಾಲ್ಕಿದೆ. ಇದು ಮುಂದಿನ ದಿನಗಳಲ್ಲಿ ಎರಡ್ನೂರ ಮೂವತ್ತೈದಕ್ಕಿಂತ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಒಂದು ಅಂದಾಜು. ಓಕೆ, ನೆಕ್ಸ್ಟ್ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗುತ್ತೆ. ಕ್ಷೇತ್ರಗಳ ಪುನರ್ವಿಂಗಡಣೆ ಯಾಕಂದ್ರೆ ಎರಡ್ನೂರ ಇಪ್ಪತ್ನಾಲ್ಕು ಇದ್ದಿದ್ದು ಎರಡ್ನೂರಕ್ಕೆ ಮೂವತ್ತೈದು ಜಾಸ್ತಿ ಮಾಡ್ಬೇಕಂದಾಗ ಮತ್ತೆ ಕ್ಷೇತ್ರಗಳನ್ನು ಮತ್ತೆ ಒಡಿಬೇಕಾಗುತ್ತೆ ಒಡಿಬೇಕಾಗುತ್ತೆ ಅದು ಪುನರ್ವಿಂಗಡಣೆ ಮಾಡಬೇಕಾಗುತ್ತೆ. ಮತಕ್ಷೇತ್ರಗಳಿಗೆ ಮೀಸಲಾತಿ ಒದಗಿಸುವುದು. ಈಗ ನಮ್ಮ ದೇಶದಲ್ಲಿ ಈಗ ಪ್ರಸ್ತುತ ಎಸ್ ಸಿ ಎಸ್ ಟಿ ಮೀಸಲಾತಿ ಇದೆ, ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಮಹಿಳಾ ಮೀಸಲಾತಿ ಕೂಡ ಬರ್ತಾ ಇದೆ. ಅದು ತರ್ಟಿ ತ್ರೀ ಪರ್ಸೆಂಟೇಜ್ ಮಹಿಳಾ ಮೀಸಲಾತಿ, ಮೂವತ್ತ್ಮೂರು ಪರ್ಸೆಂಟೇಜ್, ನೂರಕ್ಕೆ ಮೂವತ್ತ್ಮೂರು ಮಹಿಳೆಯರಿಗೆ ಕೊಡ್ತಾರೆ ಇನ್ಮೇಲೆ. ಇದು ದೊಡ್ಡ ಒಂದು ದೊಡ್ಡ ಮಟ್ಟದ ಒಂದು ಬದಲಾವಣೆ ತಿಳ್ಕೊಳ್ಳಿ. ಅದಕ್ಕೆ ನೋಡ್ರಿ, ಈಗ ಇತ್ತೀಚಿನ ರಾಜಕಾರಣಿಗಳು ತಮ್ಮ ಹೆಂಡತಿ ಅಥವಾ ತಮ್ಮ ಮಗಳಿಗೆ ಸಾರ್ವಜನಿಕವಾಗಿ ಜಾಸ್ತಿ ಹೊರಗಡೆ ಬಿಡ್ತಾ ಇದ್ದಾರೆ. ಅಂದ್ರೆ ಜನರಿಗೆ ಮುಖ ಪರಿಚಯ ಆಗ್ಲಿ ಅಂತ ಬಿಡ್ತಾ ಇದ್ದಾರೆ. ಯಾಕೆ ಗೊತ್ತಾಯ್ತಾ? ಗೊತ್ತಾಗ್ತಿದೆ? ಮುಂದಿನ ದಿನಗಳಲ್ಲಿ ಅವರು ಟಿಕೆಟ್ ಸಿಕ್ಕಿಲ್ಲ ಅಂದ್ರು, ಯಾಕಂದ್ರೆ ಆ ಮತಕ್ಷೇತ್ರ ಮಹಿಳಾ ರಿಸರ್ವೇಶನ್ ಬಂದಾಗ ತಮ್ಮ ಹೆಂಡತಿನೋ ಅಥವಾ ಮಗಳಿಗೋ ಅಥವಾ ಯಾರಿಗೋ ಸೊಸೆಗೆ ನಿಲ್ಲಿಸ್ತಾರೆ. ಸಿಂಪಲ್.
ನೆಕ್ಸ್ಟ್ ನೋಡಿ, ಇಲ್ಲಿವರೆಗೂ ಡಿಲಿಮಿಟ್ ಡಿಲಿಮಿಟೇಷನ್ ನಾಲ್ಕು ಬಾರಿ ಮಾಡಲಾಗಿದೆ. ಈ ಕ್ಷೇತ್ರಗಳ ಮರು ವಿಂಗಡಣೆ ಇಲ್ಲಿವರೆಗೂ ಸ್ವತಂತ್ರ ಭಾರತದಲ್ಲಿ ನಾಲ್ಕು ಬಾರಿ ಮಾಡಲಾಗಿದೆ. ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ, ಎರಡನೇ ಬಾರಿಗೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ, ಮೂರನೇ ಬಾರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ, ನಾಲ್ಕನೇ ಬಾರಿಗೆ ಎರಡು ಸಾವಿರದ ಎರಡು. ಆದ್ರೆ ಅದು ಜಾರಿಯಾಗಿದ್ದು ಎರಡು ಸಾವಿರದ ಎಂಟರಲ್ಲಿ. ಎರಡು ಸಾವಿರದ ಎಂಟರಲ್ಲಿ ಇಲ್ಲಿ ಎರಡು ಸಾವಿರದ ಎಂಟರಲ್ಲಿ ಏನಾಯ್ತು ಗೊತ್ತಾ? ಕ್ಷೇತ್ರಗಳ ಮರುವಿಂಗಡಣೆ ಆಗಿದೆ, ಆದರೆ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗಿಲ್ಲ. ಐನೂರ ನಲವತ್ಮೂರು ಇತ್ತು ಮುಂಚೆ, ಎಪ್ಪತ್ತೆರಡರಿಂದ ಐನೂರ ನಲವತ್ಮೂರೇ ಇದೆ, ಈಗಲೂ ಐನೂರ ನಲವತ್ಮೂರು ಇದೆ. ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಏನಾಗಿದೆ, ಲೋಕಸಭಾ ಸಂಖ್ಯೆ ಸೀಟ್ ಹೆಚ್ಚು ಮಾಡಲಿಲ್ಲ, ಆದರೆ ಮರುವಿಂಗಡಣೆ ಮಾಡಿದ್ರು, ಕ್ಷೇತ್ರಗಳ ಮರುವಿಂಗಡಣೆ ಆಗಿದೆ. ಫಾರ್ ಎಕ್ಸಾಂಪಲ್, ಈಗ ನಂದೇ ತಗೊಳ್ಳೋಣ ಎಕ್ಸಾಂಪಲ್. ಈಗ ನಂದು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು. ಎರಡ್ ಸಾವಿರದ ಎಂಟಕ್ಕಿಂತ ಮುಂಚೆ ನಮ್ಮೂರಲ್ಲಿರುವಂಥ ಮತದಾರರು ಇಂಡಿ ಮತಕ್ಷೇತ್ರಕ್ಕೆ ಓಟ್ ಹಾಕ್ತಿದ್ರು. ಆದರೆ ಎರಡ್ ಸಾವಿರದ ಎಂಟರ ನಂತರ ಮತ್ತೆ ನಮ್ಮ ತಾಲೂಕು ಸಿಂದಗಿ ಮತಕ್ಷೇತ್ರಕ್ಕೆ ಓಟ್ ಹಾಕ್ತಾರೆ. ಬಹುಶಃ ತಾವು ಕೂಡ ಎರಡ್ ಸಾವಿರದ ಎಂಟರಲ್ಲಿ ಈ ಒಂದು ಬದಲಾವಣೆ ಗಮನಿಸಿದ್ರ ಅಂತ ನಾನು ಅನ್ಕೋತೀನಿ. ಈ ಬದಲಾವಣೆ ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ ಅನ್ನೋರು ಕೆಳಗಡೆ ಲೈಕ್ ಥಮ್ಸಪ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಒಂದು ಕ್ಲಿಕ್ ಮಾಡಿ. ಆಲ್ ರೈಟ್, ಯಾವ ಆಧಾರದ ಮೇಲೆ ಇದನ್ನು ಮಾಡ್ತಾರೆ ಅಂತ ಪ್ರಶ್ನೆ ಪ್ರಶ್ನೆ ಬರುತ್ತೆ. ಇಷ್ಟೆಲ್ಲ ಮಾಡ್ತಾರೆ, ಕ್ಷೇತ್ರಗಳ ಮರು ವಿಂಗಡಣೆ, ಲೋಕಸಭಾ ಸದಸ್ಯರ ಸಂಖ್ಯೆ ಹೆಚ್ಚಿಗೆ ಮಾಡ್ತಾರೆ, ವಿಧಾನಸಭೆ ಸಂಖ್ಯೆ ಹೆಚ್ಚಿಗೆ ಮಾಡ್ತಾರೆ. ಯಾವ ಆಧಾರ ಬೇಕಲ್ಲ? ಯಾವ ಆಧಾರ ಅಂದ್ರೆ ಪ್ರಮುಖವಾಗಿ ಒಂದೇ ಆಧಾರ ಇದೆ, ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರಗಳ ಮರು ವಿಂಗಡಣೆ ಮಾಡಲಾಗುತ್ತದೆ. ಬೇಸ್ಡ್ ಆನ್ ಪಾಪ್ಯುಲೇಷನ್, ಜನಸಂಖ್ಯೆ ಮೇಲೆ ಮಾಡಲಾಗುತ್ತೆ. ಸಿಂಪಲ್. ನೆಕ್ಸ್ಟ್, ಈ ಡಿಲಿಮಿಟೇಷನ್ ವಿದ್ಯಮಾನವನ್ನು ಸಂವಿಧಾನದ ಎಂಬತ್ತೆರಡು ಮತ್ತು ನೂರ ಎಪ್ಪತ್ತನೇ ವಿಧಿಗಳಲ್ಲಿ ತಿಳಿಸಲಾಗಿದೆ. ಯಾಕಂದ್ರೆ ಇದೊಂದು ಸಂವಿಧಾನಾತ್ಮಕ ವಿದ್ಯಮಾನ. ಸಂವಿಧಾನ ಬಿಟ್ಟರೆ ನಮ್ಮ ದೇಶದಲ್ಲಿ ಏನೂ ಇಲ್ಲ. ಸಂವಿಧಾನದಲ್ಲಿ ಸರಳವಾಗಿ ಎಂಬತ್ತೆರಡು ಮತ್ತು ನೂರ ಎಪ್ಪತ್ತನೇ ವಿಧಿಯಲ್ಲಿ ಇದರ ಬಗ್ಗೆ ಹೇಳಲಾಗಿದೆ. ಆದರೆ ಒಂದು ವಿಪರ್ಯಾಸ ಏನಂದ್ರೆ ಸಂವಿಧಾನದಲ್ಲಿ ಇದರ ಬಗ್ಗೆ ಸವಿವರವಾಗಿ ಡೀಟೇಲ್ ಆಗಿ ಹೇಳಿಲ್ಲ. ಹೆಂಗ್ ಮಾಡಬೇಕು, ಯಾವಾಗ ಮಾಡಬೇಕು, ಯಾಕೆ ಮಾಡಬೇಕು, ಒಟ್ಟೆ ಡೀಟೇಲ್ ಇಲ್ಲ. ಸರಳವಾಗಿ ಸಂಕ್ಷಿಪ್ತವಾಗಿ ಡಿಲಿಮಿಟೇಷನ್ ಮಾಡಬೇಕು ಅಂತ ಹೇಳಲಾಗಿದೆ. ನೆಕ್ಸ್ಟ್ ನೋಡಿ, ಪ್ರಸ್ತುತ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟಿದೆ? ಐನೂರ ನಲವತ್ಮೂರು ಇದೆ. ಈ ಐನೂರ ನಲವತ್ಮೂರರಲ್ಲಿ ಯಾವ ಯಾವ ರಾಜ್ಯಗಳಿಂದ ಎಷ್ಟು ಜನ ಆಯ್ಕೆ ಆಗ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ನಮ್ಮ ಕರ್ನಾಟಕದಿಂದ ಇಪ್ಪತ್ತೆಂಟು ಜನ ಆಯ್ಕೆ ಆಗ್ತಾರೆ, ಗೊತ್ತಿದೆ ತಮಗೆಲ್ಲ ಗೊತ್ತಿದೆ. ಕಾಂಗ್ರೆಸ್ಸಿಂದ ಒಂಬತ್ತು ಜನ ಇದ್ದಾರೆ, ಜೆ ಡಿ ಎಸ್ ಇಂದ ಕುಮಾರಸ್ವಾಮಿ ಅವರು, ಉಳಿದವರು ಬಿಜೆಪಿ ಇದ್ದಾರೆ, ಗೊತ್ತಿದ್ದಾರೆ. ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು ಕರ್ನಾಟಕದಿಂದ. ಮಹಾರಾಷ್ಟ್ರದಿಂದ ನಲವತ್ತೆಂಟು ಜನ ಇದ್ದಾರೆ, ನಲವತ್ತೆಂಟು ಜನ ಮಹಾರಾಷ್ಟ್ರದಿಂದ ಆಯ್ಕೆ ಆಗ್ತಾರೆ. ಎಂಬತ್ತು ಜನ ಉತ್ತರ ಪ್ರದೇಶದಿಂದ ಆಯ್ಕೆ ಆಗ್ತಾರೆ. ನೋಡ್ರಿ, ಉತ್ತರ ಪ್ರದೇಶದಿಂದ ಆಯ್ಕೆಯಾದ ಲೋಕಸಭಾ ಸದಸ್ಯರ ಸಂಖ್ಯೆ ಎಂಬತ್ತಿದೆ. ಐನೂರ ನಲವತ್ಮೂರರಲ್ಲಿ ಎಂಬತ್ತು ಉತ್ತರ ಪ್ರದೇಶದಲ್ಲಿದೆ. ನಾಗಾಲ್ಯಾಂಡ್ ತಗೊಳ್ಳಿ ಒಂದಿದೆ, ತಮಿಳುನಾಡು ತಗೊಳ್ಳಿ ಮೂವತ್ತೊಂಬತ್ತಿದೆ. ಹೀಗೆ ಎಲ್ಲ ರಾಜ್ಯ ಮತ್ತು ಕೆಲವೊಂದು ಕೇಂದ್ರಾಡಳಿತ ಪ್ರದೇಶ ಸೇರಿ ಐನೂರ ನಲವತ್ಮೂರು ಸಂಖ್ಯೆ ಬರುತ್ತೆ. ಇಲ್ಲಿ ಪ್ರಶ್ನೆ ಬರುತ್ತೆ, ಉತ್ತರ ಪ್ರದೇಶಕ್ಕೆ ಯಾಕೆ ಹೆಚ್ಚಿಗಿದೆ, ನಾಗಾಲ್ಯಾಂಡಲ್ಲಿ ಯಾಕೆ ಒಂದೇ ಇದೆ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಜನಸಂಖ್ಯೆ ಬಹಳ ಇದೆ. ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇದೆ ಉತ್ತರ ಪ್ರದೇಶದ ಜನಸಂಖ್ಯೆ. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ನಿಮಗೆ ಗೊತ್ತಾ, ಬ್ರೆಜಿಲ್ ಜಗತ್ತಿನ ಐದನೇ ಅತಿ ದೊಡ್ಡ ರಾಷ್ಟ್ರ, ಐದನೇ ಅತಿ ದೊಡ್ಡ ರಾಷ್ಟ್ರ ಬ್ರೆಜಿಲ್. ಅಲ್ಲಿ ಜನಸಂಖ್ಯೆ ಹತ್ತೊಂಬತ್ತು ಕೋಟಿ. ಉತ್ತರ ಪ್ರದೇಶದ ಎಷ್ಟಿದೆ? ಇಪ್ಪತ್ನಾಲ್ಕು ಇಪ್ಪತ್ತೈದು. ಐದನೇ ಅತಿ ದೊಡ್ಡ ರಾಷ್ಟ್ರದ ಹತ್ತೊಂಬತ್ತು ಕೋಟಿ ಜನಸಂಖ್ಯೆ. ನಮ್ಮ ದೇಶದ ಒಂದೇ ಒಂದು ರಾಜ್ಯದ ಜನಸಂಖ್ಯೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕೋಟಿ. ಹೀಗಾಗಿ ನಿಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕ್ಷೇತ್ರಗಳ ಮರು ವಿಂಗಡಣೆ ಜನಸಂಖ್ಯೆಯನ್ನೇ ಆಧರಿಸಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ Delimitation Commission ಯಾರನ್ನು ಒಳಗೊಂಡಿದೆ? ಈಗ ನಾನು ಹೇಳಿದೆ ಇದೊಂದು ಆಯೋಗ, ಕಮಿಷನ್ ಅಂದ್ರೆ ಆಯೋಗ. ನಾನು ಹೇಳಿದೆ ಎಷ್ಟೊತ್ತನ ಬದಲಾವಣೆ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ. ಇದನ್ನೆಲ್ಲ ಮಾಡೋರು ಯಾರು? ಈ ಆಯೋಗದಲ್ಲಿ ಯಾರು ಇರ್ತಾರೆ ಅಂದ್ರೆ ಸುಪ್ರೀಂ ಕೋರ್ಟಿನ ಒಬ್ಬ ಜಡ್ಜ್ ಅಥವಾ ನ್ಯಾಯಾಧೀಶ ಇರ್ತಾರೆ. ಅವರು ಪ್ರಸ್ತುತ ಜಡ್ಜ್ ಆಗಿರ್ಬೋದು ಅಥವಾ ರಿಟೈರ್ಡ್ ಜಡ್ಜ್ ಕೂಡ ಆಗಿರ್ಬೋದು. ನೆಕ್ಸ್ಟ್ ಕೇಂದ್ರ ಚುನಾವಣಾ ಅಧಿಕಾರಿ ಇರ್ತಾರೆ. ನಮ್ಮ ದೇಶದಲ್ಲಿ ಚುನಾವಣಾ ಆಯೋಗ ಇದೆ, ಅದರ ಕೇಂದ್ರ ಚುನಾವಣಾ ಅಧಿಕಾರಿ ಕೂಡ ಈ ಒಂದು ಆಯೋಗದಲ್ಲಿ ಇರ್ತಾರೆ. ಮತ್ತೆ ಕನ್ಸರ್ನ್ಡ್ ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಅಂತ ಕರಿತೀವಿ, ಸಂಬಂಧಿತ ರಾಜ್ಯ ಚುನಾವಣೆ ಅಧಿಕಾರಿನೂ ಕೂಡ ಈ ಒಂದು ಆಯೋಗದಲ್ಲಿ ಇರ್ತಾರೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬರುತ್ತೆ, ಈ ಆಯೋಗವನ್ನ ನೇಮಕ ಮಾಡೋರು ಯಾರು? ಎಸ್, ಇವರೆಲ್ಲ ಕೆಲಸ ಮಾಡ್ತಾರೆ, ಇವರನ್ನ ಒಬ್ರು ನೇಮಕ ಮಾಡೋರು ಬೇಕಲ್ಲ. ಈ ಆಯೋಗವನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಗಳು, ರಾಷ್ಟ್ರಾಧ್ಯಕ್ಷರು ಈ ಒಂದು ಆಯೋಗವನ್ನು ನೇಮಕ ಮಾಡುತ್ತಾರೆ. ಆಮೇಲೆ ಈ ಒಂದು ಕಮಿಷನ್, ಈ ಆಯೋಗ ಅಥವಾ ಕಮಿಷನ್ ಕೇಂದ್ರ ಚುನಾವಣಾ ಆಯೋಗದೊಂದಿಗೆ ಕೆಲಸ ಮಾಡುತ್ತದೆ. ಯಾಕಂದ್ರೆ ಕೇಂದ್ರ ಚುನಾವಣಾ ಆಯೋಗದ ಹತ್ರ ಎಲ್ಲಾ ಮಾಹಿತಿ ಇರುತ್ತೆ, ಮತದಾರರ ಪಟ್ಟಿ, ಜನಸಂಖ್ಯೆ ಎಲ್ಲನೂ ಇರುತ್ತೆ. ಹೀಗಾಗಿ ಕೇಂದ್ರ ಚುನಾವಣಾ ಆಯೋಗದೊಂದಿಗೆ ಈ ಒಂದು ಆಯೋ ಈ ಒಂದು Delimitation Commission ಕೆಲಸ ಮಾಡಬೇಕಾಗುತ್ತೆ. ಆಮೇಲೆ ಲೋಕಸಭೆ ಮತ್ತು ವಿಧಾನಸಭೆಗಳ ಮುಂದೆ ಇಡಲಾಗುತ್ತೆ. ಇವರೇನೇ ಏನು ಸಿದ್ಧಪಡಿಸ್ತಾರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತಾರ ನಂತರ ಹಿಂಗೆ ಬದಲಾಗಬೇಕು, ಹಂಗೆ ಬದಲಾಗಬೇಕು ಅಂತ ಒಂದು ಡಾಕ್ಯುಮೆಂಟ್ ಸಿದ್ಧಪಡಿಸ್ತಾರಲ್ಲ, ಅದನ್ನು ಲೋಕಸಭೆ ಮುಂದಿಟ್ಟು ಒಪ್ಪಿಗೆ ತಗೋಬೇಕು. ಆಮೇಲೆ ಆಯಾ ರಾಜ್ಯಗಳ ವಿಧಾನಸಭೆಗಳಲ್ಲೂ ಕೂಡ ಇಡಬೇಕದನ್ನ. ಆದ್ರೆ ಇಲ್ಲಿ ಒಂದು ವಿಪರ್ಯಾಸ ಏನಂದ್ರೆ ಅದನ್ನ ಬದಲಾವಣೆ ಮಾಡುವ ಅಧಿಕಾರ ಲೋಕಸಭೆಗೂ ಇಲ್ಲ, ವಿಧಾನಸಭೆಗಳಿಗೂ ಇಲ್ಲ. ಮತ್ತು ಅದ್ರ ಮೇಲೆ ನಾನು ಚರ್ಚೆ ಮಾಡ್ತೀನಿ, ತಿದ್ದುಪಡಿ ಮಾಡ್ತೀನಿ ಇಲ್ಲ, ಅವ್ರು ಕೊಡುವಂಥ ಶಿಫಾರಸುಗಳು ಫೈನಲ್. ಆಡಳಿತಾರೂಢ ಪಕ್ಷ, ಈಗ ಲೋಕಸಭೆಯಲ್ಲಿ ಅವ್ರದ್ದು ಬಹುಮತ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಮೋದಿ ಸರ್ಕಾರ ಇದೆ, ಲೋಕಸಭೆಯಲ್ಲಿ ಬಹುಮತ ಇದೆ, ಅವ್ರು ಒಪ್ಪಿಗೆ ಕೊಟ್ಟರೆ ಆಗೋಯ್ತು. ಆಮೇಲೆ ಇಲ್ಲಿ ರಾಷ್ಟ್ರಪತಿಗಳ ನೇಮಕ ಮಾಡ್ತಾರೆ ಅಂದಾಗ ಇದು ರಾಷ್ಟ್ರಪತಿಗಳ ವಿವೇಚನಾ ಅಧಿಕಾರದಲ್ಲಿ ಬರುವುದಿಲ್ಲ. This is not a discretionary power of president. ಈ ಆಯೋಗದ ಸದಸ್ಯರನ್ನ ಅಥವಾ ಈ ಆಯೋಗವನ್ನು ನೇಮಕ ಮಾಡುವ ಅಧಿಕಾರ ರಾಷ್ಟ್ರಪತಿಗಳ ವಿವೇಚನಾ ಅಧಿಕಾರವಲ್ಲ. ಇವರು ಪ್ರಧಾನಮಂತ್ರಿಯನ್ನೊಳಗೊಂಡ ಸಚಿವ ಸಂಪುಟದ ಸಲಹೆ ಮೇರೆಗೆ ಮಾಡಲಾಗುತ್ತದೆ. ನಮ್ಮ ದೇಶದಲ್ಲಿ ರಾಷ್ಟ್ರಪತಿಗಳಿಗೆ ಒಂದು ಪರ್ಸೆಂಟೇಜ್ ಮಾತ್ರ ವಿವೇಚನಾ ಅಧಿಕಾರ ಇರುತ್ತೆ. ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಅವರು ಪ್ರಧಾನಮಂತ್ರಿಯನ್ನೊಳಗೊಂಡ ಸಚಿವ ಸಂಪುಟದ ಸಲಹೆ ಮೇರೆಗೆ ಕೆಲಸ ಮಾಡಬೇಕಾಗುತ್ತೆ. President should act upon aid and advice given by the council of ministers headed by prime minister.
ಓಕೆ, ನೆಕ್ಸ್ಟ್ ಆಮೇಲೆ ಈ ಒಂದು ಕ್ಷೇತ್ರಗಳ ಮರು ವಿಂಗಡಣೆ ಅಥವಾ ಡಿಲಿಮಿಟೇಷನ್ ಸಂಬಂಧಪಟ್ಟಾಗೆ ಇತ್ತೀಚೆಗೆ ಒಂದು Controversy ಇದೆ, ಒಂದು ವಿವಾದ ಇದೆ, ಬಹಳಷ್ಟು ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ತಾವು ನ್ಯೂಸಲ್ಲಿ ನೋಡಿರ್ತೀರ. ಏನ್ ಚರ್ಚೆ ಅಂದ್ರೆ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿರುವಂಥ ಸ್ಟಾಲಿನ್ ಅವರು ಇದ್ರ ಬಗ್ಗೆ ಬಹಳ ಮಾತನಾಡ್ತಾ ಇದ್ದಾರೆ. ನೋಡಿ, ಏನು ಅನ್ಯಾಯ ಆಗುತ್ತೆ ಅಂತ ಹೇಳಿದಾರೆ ಅಂದ್ರೆ ಅವರು, ಈಗ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟಿದೆ? ಐನೂರ ನಲವತ್ಮೂರು ಇದೆ. ಓಕೆ, ಐನೂರ ನಲವತ್ಮೂರರಲ್ಲಿ ಉತ್ತರ ಪ್ರದೇಶದಿಂದ ಎಂಬತ್ತು ಜನ ಇದ್ದಾರಾ? ಈಗಲೇ ಹೇಳಿ ನಾನು. ತಮಿಳುನಾಡಿಂದ ಎಷ್ಟು ಜನ ಇದ್ದಾರೆ? ಮೂವತ್ತೊಂಬತ್ತು ಜನ ಇದ್ದಾರೆ. ನಮ್ಮ ಕರ್ನಾಟಕದಿಂದ ಎಷ್ಟಿದ್ದಾರೆ? ಇಪ್ಪತ್ತೆಂಟು ಇದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರ ನಂತರ ಎರಡು ಸಾವಿರದ ಇಪ್ಪತ್ತಾರರ ನಂತರ ಇದು ಸುಮಾರು ಏಳ್ನೂರಕ್ಕಿಂತ ಹೆಚ್ಚಾಗುತ್ತಂತೆ. ಅದರಲ್ಲಿ ಉತ್ತರ ಪ್ರದೇಶದಿಂದ ಸುಮಾರು ನೂರ ಇಪ್ಪತ್ತಾರಕ್ಕಿಂತ ಹೆಚ್ಚಿಗೆ ಸೀಟ್ ಆಗ್ತವಂತೆ. ಯಾಕಂದ್ರೆ ಅಲ್ಲಿ ಜನಸಂಖ್ಯೆ ಬಹಳ ವೇಗವಾಗಿ ಬೆಳೀತಾ ಇದೆ. ಉತ್ತರ ಪ್ರದೇಶದಲ್ಲಿ ಜನಸಂಖ್ಯೆ ವೇಗವಾಗಿ ಬೆಳೀತಿರೋದ್ರಿಂದ ಮತ್ತೆ ಅಲ್ಲಿ ಸೀಟ್ ಸಂಖ್ಯೆ ಹೆಚ್ಚಾಗುತ್ತೆ. ಆದ್ರೆ ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಇವೆಲ್ಲ ಮುಂದುವರೆದ ರಾಜ್ಯಗಳು, ನಮ್ಮ ದಕ್ಷಿಣ ಭಾರತದ ರಾಜ್ಯಗಳು ಮುಂದುವರೆದ ರಾಜ್ಯಗಳು. ಇಲ್ಲಿ ಅಭಿವೃದ್ಧಿಗೆ ಬಹಳ ಮಹತ್ವ ಇದೆ. ಹೀಗಾಗಿ ಇಲ್ಲಿ ಜನಸಂಖ್ಯೆ ಅಷ್ಟೊಂದು ಬೆಳವಣಿಗೆ ಆಗಿಲ್ಲ, ಜನಸಂಖ್ಯೆ ಕಂಟ್ರೋಲಲ್ಲಿದೆ. ಒಂದು ಅಂದಾಜಿನ ಪ್ರಕಾರ ತಮಿಳುನಾಡಲ್ಲಿ ಎಷ್ಟಾಗುತ್ತೆ? ಮೂವತ್ತೊಂಬತ್ತು ನಲವತ್ತೊಂದು ಅಥವಾ ನಲವತ್ತೆರಡು ಆಗುತ್ತಂತೆ ಸೀಟು. ಕರ್ನಾಟಕದ್ದು ಅಷ್ಟೇ ಮೂವತ್ತೆರಡು ಅಥವಾ ಮೂವತ್ತ್ಮೂರು ಅಂತ ಹೇಳಿದ್ದಾರೆ ಒಂದು ಅಂದಾಜು. ಅಂದ್ರೆ ಇಷ್ಟ ತಿಳ್ಕೊಳ್ಳಿ, ದಕ್ಷಿಣ ಭಾರತದಲ್ಲಿ ಅಷ್ಟೊಂದು ಹೆಚ್ಚಿಗೆ ಆಗಲ್ಲ ಸೀಟು. ಉತ್ತರ ಭಾರತದಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ ಎಲ್ಲ ಜನಸಂಖ್ಯೆ ಬಹಳ ಇದೆ, ಅಲ್ಲಿ ಸೀಟ್ ನೋಡಿ ಹೆಂಗೆ ಹೆಚ್ಚಾಗಿ ಹೆಚ್ಚಾಗುತ್ತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಲೋಕಸಭೆಯಲ್ಲಿ ದಕ್ಷಿಣ ಭಾರತದ ರಾಜ್ಯಗಳ ಪ್ರತಿನಿಧಿತ್ವ ಕಡಿಮೆ ಆಗುತ್ತದೆ, ನಮಗಲ್ಲಿ ಕಿಮ್ಮತ್ತಿಲ್ಲಾರ್ದಂಗೆ ಆಗ್ತದೆ. ಸ್ಟಾಲಿನ್ ಹೇಳೋದ್ರಲ್ಲಿ ಬಹಳ ಅರ್ಥ ಇದೆ. ಇವರು ಎತ್ತಿ ತೋರಿಸಿರುವ ಅನ್ಯಾಯ ಬಹಳ ಅರ್ಥಗರ್ಭಿತವಾಗಿದೆ. ಯಾಕಂದ್ರೆ ಮುಂದೆ ಏನ್ ಮಾಡ್ತಾರೆ, ಆ ಆ ಒಂದು ಕೇಂದ್ರದಲ್ಲಿರುವ ರಾಜಕಾರಣಿಗಳು ಬರೇ ಉತ್ತರ ಪ್ರದೇಶ, ಬಿಹಾರ ಅವಕ್ಕೆ ಜಾಸ್ತಿ ಫೋಕಸ್ ಮಾಡ್ತಾರೆ ಅವರು, ಅವಕ್ಕೆ ಜಾಸ್ತಿ ದುಡ್ಡು ಕೊಡ್ತಾರೆ ಅಲ್ಲಿ. ಯಾಕಂದ್ರೆ ಅಲ್ಲಿ ಓಟ್ ಜಾಸ್ತಿ ಇದೆ, ಸೀಟ್ ಸಂಖ್ಯೆ ಜಾಸ್ತಿ ಇದೆ. ಆಯ್ತು, ಅವರಿಷ್ಟು ಅಲ್ಲಿಷ್ಟು ಆಯ್ಕೆ ಆದ್ರೆ ಸಾಕು, ನಾವು ದೇಶ ಆಳ್ಬೋದು, ಉಳಿದ್ರೆ ತಗೊಂಡು ಏನ್ ಮಾಡಮ್, ದಕ್ಷಿಣ ಭಾರತ ತಗೊಂಡು ಏನ್ ಮಾಡಮ್ ಅಂತಾರೆ. ಹೀಗಾಗಿ ದಕ್ಷಿಣ ಭಾರತದ ರಾಜ್ಯಗಳು ಕಡೆಗಣೆಗೆ ಒಳಪಡುತ್ತವೆ, ನೆಗ್ಲಿಜೆನ್ಸಿಗೆ ಒಳಪಡುತ್ತೆ, ಇದು ಆಗಬಾರ್ದು ಅಂತ ಸ್ಟಾಲಿನ್ ಹೋರಾಟ ಮಾಡ್ತಾ ಇದ್ದಾರೆ. ಇವನ್ ದಕ್ಷಿಣ ಭಾರತದ ರಾಜ್ಯಗಳು ಕೂಡ ಇದನ್ನು ಬೆಂಬಲಿಸಿದವೆ. ಅದಕ್ಕೆ ಅಮಿತ್ ಶಾ ಹೇಳಿದ್ದಾರೆ, ಇಲ್ಲ ಇಲ್ಲ ಆ ಥರ ಏನು ಅನ್ಯಾಯ ಕೊಡಲ್ಲ, ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿವರೆಗೂ ಕ್ಷೇತ್ರಗಳ ಮರು ವಿಂಗಡಣೆ ಜನಸಂಖ್ಯೆ ಆಧಾರದ ಮೇಲೆ ಮಾಡ್ಕೊತ ಬಂದಿದ್ದಾರೆ. ಆದರೆ ಅಮಿತ್ ಶಾ ಹೆಂಗೆ ನ್ಯಾಯ ಒದಗಿಸ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ನಾನು ನನ್ನ ಪ್ರಕಾರ, ನನ್ನ ಅಂದಾಜಿನ ಪ್ರಕಾರ ಸಂವಿಧಾನದಲ್ಲಿ ಏನು ಹೇಳಲಾಗಿದೆ, ಜಸ್ಟ್ ಡಿಲಿಮಿಟೇಷನ್ ಮಾಡಿ ಅಂತ ಹೇಳಿದ್ದಾರೆ. ಯಾವ ಆಧಾರದ ಮೇಲೆ ಮಾಡ್ಬೇಕಂತ ಏನು ಡೀಟೇಲ್ ಇಲ್ಲ, ಅದ್ರ ಬಗ್ಗೆ ಮಾತಾಡೇ ಇಲ್ಲ ಸಂವಿಧಾನ. ಹೀಗಾಗಿ ಜನಸಂಖ್ಯೆ ಜೊತೆಗೆ ಮತ್ತೆ ಬೇರೆ ಬೇರೆ ಮಾನದಂಡಗಳೊಂದಿಗೆ ಸೀಟ್ಗಳ ಹಂಚಿಕೆ ಮಾಡ್ಬೋದು, ಈ ಸಲ ಮಾಡ್ಬೋದು, ಅದಕ್ಕೆ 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 ಅವಕಾಶ ಇದೆ ಸಂವಿಧಾನದಲ್ಲಿ. ಬರೀ ಜನಸಂಖ್ಯೆನೇ ತಗೋಬೇಕಂತೇನಿಲ್ಲ, ಜನಸಂಖ್ಯೆ ಬಿಟ್ಟು ಬೇರೆ ಮಾನದಂಡಗಳು, ಈಗ ನೀವು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಿದಿರಾ, ಅದಕ್ಕೂ ಒಂದು ಒಂದಿಷ್ಟು ಸೀಟ್ ತಗೋರಿ, ಹಂಗೆ ಕೊಡ್ಬೋದು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಈ ಡಿಲಿಮಿಟೇಷನ್ ಆ ಒಂದು ಈ ಕ್ಷೇತ್ರಗಳ ಮರು ವಿಂಗಡಣೆ ಬಗ್ಗೆ ತಮಗೆ ಬಹಳಷ್ಟು ಡೀಟೇಲ್ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you so much. ಧನ್ಯವಾದಗಳು.